ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವೇ ಚ ವಿದ್ಮಹೇ ವಿಷ್ಣು ಪತ್ನಿ ಚ ಧೀಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಶೇಷವಾದಂತಹ ಒಂದು ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ಬಹಳಷ್ಟು ಜನ ನಮ್ಗೆ ಹೇಳ್ತಾ ಇರ್ತಾರೆ, ಯೂಟ್ಯೂಬಲ್ಲೂ ಕೂಡ ನಮ್ದು ಪ್ರೋಗ್ರಾಮ್ ಬರುತ್ತೆ, vinay yogi guruji ಅಂತ ಟೈಪ್ ಮಾಡಿ ಅವಾಗ ನಮ್ದು ಯೂಟ್ಯೂಬ್ ಹೋಗಿ ಮಾಡಿದ್ರೆ ಅಲ್ಲಿ ನಮ್ಮೆಲ್ಲ ಹಾಕಿರೋದನ್ನು ಕೂಡ ಮತ್ತೆ ನೀವು ನೋಡ್ಬೋದು ಯೂಟ್ಯೂಬಲ್ಲಿ. ಆ ಅನೇಕ ರೀತಿಯಾದ ಬಹಳಷ್ಟು ಜನ ನೋಡಿದ್ದಾರೆ, ಕಮೆಂಟ್ಸ್ ಮಾಡಿದ್ದಾರೆ. ಅದನ್ನ ಮಾಡಿ ಫೇಸ್ಬುಕ್ ಅಲ್ಲೂ ಕೂಡ ಬರುತ್ತೆ, vinay yogi guruji ಅಂತ ಹಾಕಿದ್ರೆ ಅದರಲ್ಲಿ ಅದರಲ್ಲೂ ಕೂಡ ನಿಮ್ಮ ವಿಡಿಯೋಸ್ ಬರುತ್ತೆ. ಅತ್ಯದ್ಭುತವಾಗಿ ನೀವು ನೋಡ್ಕೋಬಹುದು, ಯಾವಾಗ ಬೇಕಾದ್ರೂ ನೋಡ್ಬೋದು. ಇನ್ನು ನಮ್ಮ ಶಿಬಿರದ ಬಗ್ಗೆ ಹೇಳುತ್ತಾ ಅಂತಂದ್ರೆ, ಅನೇಕ ರೀತಿಯಾದಂತಹ ಒಂದು ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋದಕ್ಕೆ ಅತ್ಯದ್ಭುತವಾದಂತಹ ಒಂದು ಇದು ಅಂತಂದ್ರೆ ಆ ನಮ್ಮ ಒಂದು ಶಿಬಿರ ಕುಂಡಲಿನಿ ತಂತ್ರ ಶಿಬಿರ ಹಾಗೂ ಮುದ್ರಾ ಯೋಗ ಶಿಬಿರ. ಖಂಡಿತವಾಗ್ಲೂ ಬಂದು ಎಷ್ಟೋ ಗಳನ್ನ ರಿಜಿಸ್ಟರ್ ಮಾಡಿಸ್ಕೊಳ್ಳಿ, ಖಂಡಿತವಾಗ್ಲೂ ಬನ್ನಿ. ನಮ್ಮ ಒಂದು ಶಿಬಿರವನ್ನ ಮೂರು ಕಾರಣಕ್ಕೋಸ್ಕರ ಅಟೆಂಡ್ ಮಾಡಬೇಕು. ಯಾವ ಒಂದು ಮೂರು ಶಿ ಕಾರಣಕ್ಕೋಸ್ಕರ ಅಟೆಂಡ್ ಮಾಡಬೇಕು ಅಂತಂದ್ರೆ, ಮೊದಲನೇದಾಗಿ ಆ ಏನಂತಂದ್ರೆ ನಿಮ್ಮ ಒಂದು ಸಂ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಒಂದು. ಎರಡನೇದು ಅಂತಂದ್ರೆ ನಿಮ್ಮ ಒಂದು ಸಮಸ್ಯೆಗಳು ಬರದೇ ಇರುವಂತ ರೀತಿಯಲ್ಲಿ, ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆಗಳು ಬರದೇ ರೀತಿ ಅಂತ ತಡೆಯೋದಕ್ಕೋಸ್ಕರ, ಇವಾಗ ನೀವು ಕೋಟ್ಯಾಧೀಶ್ವರ ಆಗಿರೋದು, ಇವಾಗ ನಿಮ್ಗೆ ದುಡ್ಡಿರ್ಬೋದು, ಆದ್ರೆ ಮುಂದೆ ಅದೇ ರೀತಿ ಅಂತ ದುಡ್ಡು ಇರುತ್ತೆ ಅಂತ ಏನ್ ಗ್ಯಾರಂಟಿ? ಅಥವಾ ನಿಮ್ಗೆ ಆರೋಗ್ಯ ಇವಾಗ ಚೆನ್ನಾಗಿರೋ ಮುಂದೆ ಇದೇ ರೀತಿ ಆರೋಗ್ಯ ಇರುತ್ತೆ ಅಂತ ಏನ್ ಗ್ಯಾರಂಟಿ? ನಿಮ್ಗೆ ಇವಾಗ ಮಿತ್ರರು, ಫ್ರೆಂಡ್ಸು, ರಿಲೇಟಿವ್ಸ್ ಎಲ್ಲ ಚೆನ್ನಾಗಿದೆ, ಮುಂದೆ ಅವ್ರ ಶತ್ರುಗಳಾಗೋದ್ರಲ್ಲಿ ಏನ್ ಗ್ಯಾರಂಟಿ? ಅದೆಲ್ಲ ಬರಬಾರದು ಅಂತಂದ್ರೆ ನಮ್ಮ ಒಂದು ಶಿಬಿರವನ್ನ ನೀವು ಅಟೆಂಡ್ ಮಾಡಿ ಅದಲ್ಲಿ ಹೇಗೆ ಸಮಸ್ಯೆಗಳನ್ನ ಬರದೇ ಇರೋ ರೀತಿ ತಡೆಯುವಂಥದ್ದು ಅದನ್ನ ಹೇಳ್ಕೊಡ್ತೀವಿ. ಜೊತೆಗೆ ಇನ್ನೊಂದು ಕಾರಣ ಏನಂತಂದ್ರೆ, ಬೇರೆಯವ್ರಿಗೂ ಕೂಡ, ಅಂದ್ರೆ ನಿಮ್ಮ ಸಂಬಂಧಪಟ್ಟಂತವ್ರಿಗೆ, ನಿಮ್ಮ ತಂದೆ ತಾಯಿ, ಬಂಧು ಬಳಗ, ಫ್ರೆಂಡ್ಸ್ ಯಾರಿಗೇ ಆಗ್ಲಿ ಅವ್ರಿಗೂ ಸಮಸ್ಯೆ ಇತ್ತು ಅಂತಾರೆ ಹೇಳ್ಕೊತಾರೆ, ನಂಗೆ ಈ ತರ ಕಷ್ಟ ಆಗೋಯ್ತು ಏನ್ ಮಾಡೋದು ಅಂತ. ಅವಾಗ್ಲೂ ಕೂಡ ಈ ತಂತ್ರಗಳನ್ನ ಹೇಳಿ ನೀವು ನಿವಾರಣೆ ಮಾಡ್ತೀವಿ. ಎಷ್ಟೊಂದ್ ಜನ ಮನೆ ಮದ್ದು ತರ ನಮ್ಗೆ ಇವಾಗ ಹೊಟ್ಟೆ ನೋವು ಅಥವಾ ಬೆನ್ನೋವು ಅಥವಾ ಕೈ ನೋವು, ಕಾಲ್ ನೋವು, ಈ ತರ ಕಣ್ಣು ಅಂತಂದಾಗ ಸಣ್ಣ ಪುಟ್ಟ ಆಯುರ್ವೇದ ಮನೆ ಇಂಥದ್ ಮಾಡಿ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ಬೇರೆಯವ್ರಿಗೆ ಹೇಳಿ ನಿಮ್ಮ ಒಂದು ಸಮಸ್ಯೆಗಳನ್ನ, ಅವರ ಒಂದು ಸಮಸ್ಯೆಗಳನ್ನ ಸಂಪೂರ್ಣವಾಗಿ ನಿವಾರಣೆ ಮಾಡಬಹುದು. ಅದಕ್ಕೋಸ್ಕರ ನೀವೇನ್ ಮಾಡಿ ಅಂತಂದ್ರೆ ಈ ಒಂದು ಕುಂಡಲಿನಿ ತಂತ್ರ ಶಿಬಿರ ಮತ್ತೆ ಮುದ್ರಾ ಯೋಗ ಶಿಬಿರವನ್ನ ಅಟೆಂಡ್ ಮಾಡಿ, ತುಂಬಾ ಅನುಕೂಲ ಆಗುತ್ತೆ. ಮನೆ ಬಾಡಿಗೆಗೆ ಬರುತ್ತೆ, ಸ್ವಂತ ಮನೆ ಇರುತ್ತೆ, ಆದ್ರೆ ಮನೆಗೆ ಬಾಡಿಗೆಗೆ ಬರ್ತಾ ಇದ್ರೆ ಅಥವಾ ಲೀಸಿಗೆ ಬರ್ತಾ ಇದ್ರೆ, ಅಥವಾ ನಿಮ್ಮ ಅಂಗಡಿ ಇರುತ್ತೆ, ಅಂಗಡಿಗೆ ಲೀಸಿಗೆ ಬರ್ಲಿಲ್ಲ ಅಂತಂದ್ರೆ ನೀವು ಒಂದು ಸರಳವಾದಂತಹ ಒಂದು ತಂತ್ರವನ್ನ ನಿಮ್ಗೆ ಹೇಳ್ಕೊಡ್ತೀನಿ. ಇಲ್ಲೊಂದು ವಸ್ತುವನ್ನ ತಂದಿದ್ದೀನಿ. ಇಲ್ಲಿ ಯಾವ ಒಂದು ವಸ್ತು ಅಂತಂದ್ರೆ ಇದು ಪಾದಿಕೆ ಅಂತಂದ್ರೆ ಸಣ್ಣ ರೀತಿಯ ಒಂದು ಪಾದಿಕೆ ಇದೆ. ಇದು ಈ ರೀತಿಯ ಒಂದೊಂದು ಪಾದಿಕೆಯನ್ನ ಮಾಡಿಸ್ಕೊಳ್ಳಿ. ನೋಡಿ, ಒಂದು ಪಾದಿಕೆ ಇದೆ, ಈ ಒಂದು ಪಾದಿಕೆಯನ್ನ ಮಾಡಿಸ್ಕೊಳ್ಳಿ. ಅಥವಾ ಸಿಗುತ್ತೆ ಇದು ನಿಮ್ಗೆ ಒಂದು ಮರದ ಒಂದು ಪಾದಿಕೆ. ಇದು ಗುರುವಿನ ಒಂದು, ಅದಕ್ಕೆ ಗುರುವಿನ ಒಂದು ಪಾದ ಅಂತ ಹೇಳ್ಬೋದು. ನೀವ್ ಏನ್ ಮಾಡಿ ಅಂತಂದ್ರೆ ಈ ರೀತಿಯಂತ ಒಂದು ಚಿಕ್ಕ ಒಂದು ಪಾದಿಕೆಯನ್ನ ಒಂದು ಒಂದು ಚೀಟಿ ತಗೊಳ್ಳಿ. ಆ ಚೀಟಿ ಚೀಟಿಯಲ್ಲಿ ನೀವು ಏನ್ ಅಂತಂದ್ರೆ ಓಂ ರಾಘವೇಂದ್ರಾಯ ನಮಃ ಅಂತ ಬರೀರಿ, ಅಥವಾ ಶ್ಲೋಕವನ್ನ ಬರೀರಿ. ಓಂ ರಾಘವೇಂದ್ರ, ಅಟ್ಲೀಸ್ಟ್ ನಿಮ್ಗೆ ಶ್ಲೋಕ ಬರೆಯಕ್ಕಾಗಿಲ್ಲ ಅಂತಂದ್ರೆ ಶ್ಲೋಕ ಬರೆದ್ರೆ ಪೂಜ್ಯಾಯ ರಾಘವೇಂದ್ರ ಸತ್ಯ ಧರ್ಮ ರಥಾಯ ಚ ಬಚಾಂ ಕಲ್ಪವೃಕ್ಷ ನಮತಾಂ ಕಾಮಧೇನುವೆ ಅಂತ ಇಪ್ಪತ್ತೊಂದು ಸರಿ ಬರೀರಿ. ಅಥವಾ ನೀವು ಏನ್ ಮಾಡಿ ಅಂತಂದ್ರೆ ನೂರ ಎಂಟು ಸತಿ ಓಂ ರಾಘವೇಂದ್ರಾಯ ನಮಃ ಅಂತ ಬರೀರಿ. ಆ ಚೀಟಿಯನ್ನ ಬರೀರಿ. ಆ ಚೀಟಿಗೆ ನೀವೇನೋ ಅರ್ಶನವನ್ನ ಬಳಿಬೇಕು. ಸ್ವಲ್ಪ ಅರ್ಶನವನ್ನ ಬಳಿದು ಅಥವಾ ಒಣಗಿಸಿ ಆಮೇಲೆ ಬರಿಬಹುದು, ಅಥವಾ ಬರೆದು ಅದ್ರ ಮೇಲೆ ಅರ್ಶನವನ್ನ ಹಾಕ್ಬಹುದು. ಹಾಕಿ ಆ ಚೀಟಿಯನ್ನ ಬರೆದು ಈ ಒಂದು ಪಾರ್ಕೆ ಪಾದಿಕೆ ಗುರುವಿನ ಒಂದು ಪಾದಿಕೆ, ಅದಕ್ಕೆ ಚಿಕ್ಕದು, ಯಾಕಂದ್ರೆ ತುಂಬಾ ಶ್ರೇಷ್ಠವಾದಂತಹ ಒಂದು ಗುರುಗಳ ಯಾವ ಒಂದು ಮನೆಯಲ್ಲಿ ಮನೆ ನಿಮ್ಗೆ ಬರ್ತಾ ಇರಲ್ವೋ, ಬಾಡಿಗೆಗೆ ಬರ್ತಾ ಇಲ್ವೋ, ಆ ಒಂದು ಮನೆಯಲ್ಲಿ ಜಿಯೋಪತಿಕಲ್ ಸ್ಟ್ರೆಸ್ ಅಂತ ಹೇಳುತ್ತೆ. ಅಂದ್ರೆ ಗುರುವಿನ ಒಂದು ಆ ಸಮಸ್ಯೆ ಆಗ್ತಾ ಇರುತ್ತೆ. ಗುರುವಿನ ಒಂದು ಬಲ, ಎಲ್ಲದಕ್ಕೂ ಕೂಡ ಗುರುಬಲ ಅನ್ನೋದು ಬೇಕೇ ಬೇಕು. ಗುರುವು ನಮ್ಮ ಒಂದು ಜೀವನದಲ್ಲಿ ಚೆನ್ನಾಗಿತ್ತು ಅಂದ್ರೆ ತುಂಬಾ, ಅಂದ್ರೆ ನೆಗೆಟಿವ್ ಎನರ್ಜಿಸ್ ಇತ್ತು ಅಂತಂದ್ರೆ ಎಷ್ಟೊಂದ್ ಜನ ಮನೆ ಖಾಲಿ ಮಾಡ್ತಾರೆ, ಆ ಒಂದು ಕ್ರಮಗಳೆಲ್ಲ ಅಲ್ಲೇ ಇರ್ತವೆ. ನೀವು ಏನೇ ಪೇಂಟ್ ಹೊಡ್ಸಿರ್ಬೋದು, ಏನೇ ಕ್ಲೀನ್ ಮಾಡಿರ್ಬೋದು, ಆದ್ರೆ ಅವರು ವಾಸ ಮಾಡುವಂತ ಪದ್ಧತಿ ಮತ್ತೆ ರೀತಿ ನೀತಿಗಳು ಆ ಒಂದು ನೆಗೆಟಿವ್ ಎನರ್ಜಿ ಅಲ್ಲಿ ಸುತ್ತಾ ಇರುತ್ತೆ. ಅದಕ್ಕೋಸ್ಕರ ಆ ಒಂದು ಮನೆಯನ್ನ ಪಾಸಿಟಿವ್ ಮಾಡಬೇಕು. ಪಾಸಿಟಿವ್ ಮಾಡ್ಬೇಕು ಅಂತಂದ್ರೆ ಈ ರೀತಿಯಂತ ಒಂದು ದೇವರ ಒಂದು ಪಾದಕೆಯನ್ನ ಮಾಡಿಸ್ಕೋಬೇಕು, ಇದರ ತಗೋಬೇಕು. ಇದು ಸಿಗುತ್ತೆ, ಎಲ್ಲಾ ಕಡೆ ಸಿಗುತ್ತೆ ಇದು. ಅಥವಾ ತೀರ್ಥಕ್ಷೇತ್ರಗಳಲ್ಲಿ ಹೋತು ಅಂತಂದ್ರೆ ಈ ರೀತಿಯಂತ ಒಂದು ಪಾದುಕೆಗಳು ಸಿಗುತ್ತೆ. ಇದನ್ನ ಒಂದು ಏನೋ ಒಂದು ಬಟ್ಲಲ್ಲೋ ಒಂದು ತಟ್ಟೆಯಲ್ಲೋ ಅಥವಾ ಒಂದು ಚಿಕ್ಕದೊಂದು ಪೀಠ ಪೀಠದ ಮೇಲೆ ಇಟ್ಟು ನೀವು ಆ ಈ ಪೀಠದ ಕೆಳಗಡೆ ನೀವೇನ್ ಮಾಡ್ಬೇಕು ಅಂತಂದ್ರೆ ಪೂಜ್ಯಾಯ ರಾಘವೇಂದ್ರ ಸತ್ಯಧರ್ಮ ರಥಾಯ ಚ ಬತಂ ಕಲ್ಪವೃಕ್ಷ ನಮತಂ ಕಾಮದಂತ ಶ್ಲೋಕವನ್ನು ಬರೀ, ಅಥವಾ ರಾಘವೇಂದ್ರ ನಮಃ ಅಂತ ನೂರ ಹೇಳಿ, ಅಥವಾ ಒಂದು ಶಿರಡಿ ಸಾಯಿಬಾಬನ ಒಂದು ಶ್ಲೋಕವನ್ನು ಬರೀರಿ. ಆ ಶ್ರೀ ಶ್ಲೋಕ ಶ್ಲೋಕ ಬರೆದು ಆ ಪೇಪರ್ನ ಮಡಿಸಿ ಅದಕ್ಕೆ ಆ ಫೋಟೋವನ್ನ ಅಂಟಿಸಿ, ಫೋಟೋವನ್ನ ಅಂಟಿಸಿ ನೀವೇನ್ ಮಾಡಿ ಅಂತಂದ್ರೆ ಆ ಒಂದು ಫೋಟೋವನ್ನ ಅಂಟಿಸಿ, ಎಕ್ಸಾಂಪಲ್ ಒಂದು ಫೋಟೋ ಇರುತ್ತೆ, ಒಂದು ಎಕ್ಸಾಂಪಲ್ ಇದೊಂದು ಫೋಟೋ ಅನ್ಕೊಳ್ಳಿ. ಈ ಫೋಟೋದ ಹಿಂದೆ ನೀವೇನ್ ಮಾಡ್ಬೇಕು, ಅದನ್ನ ಬರೆದು ಅಂಟಿಸ್ಬೇಕು. ಅಂಟಿಸಿ ಈ ಪಾದಿಕೆಯಿಂದ ಈ ರೀತಿ ಹಿಡಿ, ಈ ರೀತಿ ಇಟ್ಟು ಪ್ರತಿದಿನ ನಿಮ್ಮ ಒಂದು ಗುರುಗಳ ಒಂದು ಅಂದ್ರೆ ಪೂಜೆ ರಾಘವ ರಾಘವೇಂದ್ರ ಸ್ವಾಮಿದಾಗಿರ್ಬೋದು ಅಥವಾ ಶಿರಡಿ ಸಾಯಿಬಾಬಾ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಪ್ರೀತಿಯ ಗುರುಗಳ ಒಂದು ಹೆಸರನ್ನ ಇಟ್ಕೊಂಡು ಆ ಮನೆಯಲ್ಲಿ ಯಾವ ಒಂದು ಮನೆ ಅಥವಾ ಅಂಗಡಿ ಖಾಲಿ ಇರುತ್ತೆ ಅಲ್ಲಿ ಪೂಜೆಯನ್ನ ಮಾಡ್ತಾ ಬನ್ನಿ.
ಅಟ್ಲೀಸ್ಟ್ ನೂರೆಂಟು ಸರಿ ಶ್ಲೋಕ ಓದಿ ಆ ಮನೆಗೆ ಪಾಸಿಟಿವ್ ಅಂದ್ರೆ ಋಣಾತ್ಮಕವಾದಂತಹ ಒಂದು ಆ ಶಕ್ತಿಗಳೆಲ್ಲ ಹೋಗಿ ಪಾಸಿಟಿವ್ ಬರುತ್ತೆ. ಗುರುಗಳ ಒಂದು ರಾಯರ ಒಂದು ಆಶೀರ್ವಾದ ಆಗುತ್ತೆ. ಗುರುಗಳ ಒಂದು ಆಶೀರ್ವಾದ ಆಗಿ ನಿಮ್ಗೆ ಕೇವಲ ಕಡಿಮೆ ದಿನದಲ್ಲೇ ಅದು ಎಂಥ ಒಂದು ಇದಾಗಿರ್ಬೋದು, ಖಂಡಿತವಾಗ್ಲೂ ಜನಗಳು ಬರ್ತಾರೆ, ಹುಡ್ಕೊಂಡು ಬರ್ತಾರೆ. ಮನೆ ನೋಡಿದ ತಕ್ಷಣ ಅದು ಅಟ್ರಾಕ್ಷನ್ ಆಗುತ್ತೆ, ಅಟ್ರಾಕ್ಷನ್ ಆಗಿ ಬಾಡಿಗೆಗೆ ಬರುತ್ತೆ. ಎಷ್ಟೊಂದ್ ಜನ ಮೆಸೇಜ್, ಅಯ್ಯೋ ಗುರುಗಳೇ ಮನೆ ಕಟ್ಟಿ ಎರಡು ವರ್ಷ ಆಯ್ತು ಯಾರೂ ಬಾಡಿಗೆಗೆ ಬಂದಿಲ್ಲ, ಅಥವಾ ಮನೆ ಖಾಲಿ ಮಾಡ್ಕೊಂಡು ಆರು ತಿಂಗಳಾದ್ರೂ ಯಾರಿಗೂ ಬಾಡಿಗೆ ಬಂದಿಲ್ಲ. ಅದಕ್ಕೋಸ್ಕರ ಒಂದು ಪಾದಕೆಯನ್ನ ಇಟ್ಟು ಆ ಪಾದಕೆಯನ್ನ ಪೂಜೆ ಫಸ್ಟ್ ತೊಳಿರಿ, ಪೂಜೆ ಮಾಡಿ, ಅದಕ್ಕಿಂತ ನೀವು ದೇವರನ್ನ ಹೆಸರನ್ನ ಬರೆದು ಅದಕ್ಕೆ ಫೋಟೋನೇ ಇರ್ಬೇಕಂತ ಫೋಟೋವನ್ನ ಇಟ್ಟು ಅದ್ರ ಹಿಂದೆ ಬರಿಬೇಕು ಶ್ಲೋಕವನ್ನ. ಅದು ಯಾವ ಒಂದು ಇದನ್ನ ಬರಿಬೇಕು ಅಂತಂದ್ರೆ ಹಳದಿಯ ಒಂದು ಪೇಪರು ಅಥವಾ ಹಳದಿನ ಅರ್ಶಿಣವನ್ನ ಸವರಿ ಅದಕ್ಕೆ ಅದ್ರ ಮೇಲೆ ನೀವು ಬರೀರಿ. ರೆಡ್ ಇಂಕಲ್ಲಿ ಬರೆದು ಇನ್ನೂ ಶ್ರೇಷ್ಠ. ಬರೆದು ಒಂದು ಫೋಟೋವನ್ನ ಇಟ್ಕೊಳ್ಳಿ. ಆ ಫೋಟೋದ ಹಿಂದ್ಗಡೆ ಇದನ್ನ ಅಂಟಿಸಿ, ಅದು ಆ ಒಂದು ನೀವು ಬರ್ದಿರ್ತೀರ ಅದು ಬಣಿಸಿ ಮಡಿಸ್ಬಿಟ್ಟು ನೀವು ಅಂಟಿಸಿ ಅದನ್ನ ಹಿಂಗೆ ಫೋಟೋದಲ್ಲಿ ಇಡಿ. ಅವಾಗ ನಿಮ್ಗೆ ಪ್ರತಿದಿನ ಏನ್ ಮಾಡ್ತೀರಾ ಅಂತಂದ್ರೆ ನೀವು ಏನ್ ಬರ್ದಿರ್ತೀರಾ ಅದ್ ಮೈಂಡು ಮತ್ತೆ ನಮ್ಗೆ ಕೇಳ್ಕೊಳ್ಳಿ, ನನ್ಗೆ ಇಂಥದ್ದೊಂದು ಬಾಡಿಗೆ ಬಂದು ನೋಡಿದ ತಕ್ಷಣ ಒಳಗೆ ಅಟ್ರಾಕ್ಷನ್ ಆಗ್ಬೇಕು, ಜನ ಬರ್ಬೇಕು. ಎಷ್ಟೊಂದ್ ಜನ ಮನೆ ಸೇಲ್ ಮಾಡಿರ್ತಾರೆ, ಸೇಲೇ ಆಗೋದಿಲ್ಲ. ಅಂಥವ್ರು ಕೂಡ ಈ ಒಂದು ಈ ತರ ಫೋಟೋನ ಇಟ್ಟು ಈ ತರ ಒಂದು ತಂತ್ರ ಮಾಡಿ ಮಾಡಿದ್ರೆ ಇಡೀ ಮನೆಗೆ ಪಾಸಿಟಿವ್ ಬರುತ್ತೆ, ಅಟ್ರಾಕ್ಷನ್ ಆಗುತ್ತೆ. ಅವಾಗ ಜನ ಖಂಡಿತವಾಗ್ಲೂ ಬಂದ್ರೆ ಓ ನೋಡಪ್ಪ, ಅವ್ರಿಗೊಂದು ಮನಸ್ಸಿಗೆ ಒಂದು ಮುದ ಆಗುತ್ತೆ, ಖುಷಿ ಆಗುತ್ತೆ, ಓ ಮನೆಗೆ ಬಂದ್ರೆ ಏನೋ ಒಳ್ಳೇದಾಗುತ್ತೆ ಆ ಅಂತ ಅನ್ಬಿಟ್ಟು ಏನ್ ಮಾಡ್ತಾರೆ ಅವರು ಆ ಮನೆಗೆ ಬಾಡಿಗೆಗೆ ಬರುವಂಥದ್ದು ಅಥವಾ ವಾಸ ಇರುವಂಥದ್ದು ಅಥವಾ ಅಂಗಡಿಗೆ ವಾಸ ಇರುವಂಥದ್ದು, ಈ ರೀತಿಯಂತ ಸಮಸ್ಯೆಗಳು ನಿಮಗೆ ಬಗೆಹರುತ್ತೆ. ಅದಕ್ಕೋಸ್ಕರ ಈ ಒಂದು ತಂತ್ರವನ್ನ ಮಾಡೋದ್ರಿಂದ ತುಂಬಾ ಅನುಕೂಲಗಳಾಗುತ್ತೆ. ಇನ್ನು ಬಹಳಷ್ಟು ಏನ್ ಮಾಡ್ತಾರೆ ಅಂತಂದ್ರೆ ಬಹಳಷ್ಟು ಬಾಡಿಗೆ ಮನೆ ಕಟ್ಟಿರ್ತಾರೆ, ಏನಂತಂದ್ರೆ ಸರಿಯಾಗಿ ಪೇಂಟ್ ಹೊಡೆಸಿರಲ್ಲ, ಮತ್ತೆ ರಿಪೇರಿಗಳನ್ನ ಮಾಡಿಸಿರಲ್ಲ. ಮನೆ ನೋಡಿದ ತಕ್ಷಣ ಒಳ್ಳೆ ಹೆಂಗಿರುತ್ತೆ ಅಂತಂದ್ರೆ ಒಂದು ಕತ್ಲೆ ಮನೆ ತರ ಇರುತ್ತೆ. ಒಂದು ಮನೆಯ ಒಂದು ವಾಸ್ತು ಚೆನ್ನಾಗಿರ್ಬೇಕು ಅಂತಂದ್ರೆ ಹ್ಮ್ ಗಾಳಿ ಬೆಳಕು ಚೆನ್ನಾಗಿ ಬರ್ಬೇಕು. ಅದ್ ಯಾವ ದಿಕ್ಕಲ್ಲಾದ್ರೂ ಇರ್ಲಿ, ಯಾವ ಮೂಲೆಯಲ್ಲಾದ್ರೂ ಇರ್ಲಿ, ಗಾಳಿ ಬೆಳಕು ಎಲ್ಲ ಕಡೆಯಿಂದ ಬಂದ್ರೆ ಅತ್ಯದ್ಭುತವಾದಂತ ಒಂದು ವಾಸ್ತು. ನೀವು ಬಹಳಷ್ಟು ಮನೆಗಳನ್ನ ನೋಡಿ, ಕೆಳಗಡೆ ಇರೋಂಥ ಮನೆಗಳಿಗೆ ವಾಸ್ತು ಎಫೆಕ್ಟ್ ಜಾಸ್ತಿ ಆಗುತ್ತೆ. ಅದೇ ಮೂರನೇ ಫ್ಲೋರು ನಾಲ್ಕನೇ ಫ್ಲೋರ್ ಅಲ್ಲಿ ಇರುವಂತದ್ದು ಮನೆಗೆ ವಾಸ್ತು ಎಫೆಕ್ಟ್ ಕಡಿಮೆ ಇರುತ್ತೆ. ಯಾಕಂದ್ರೆ ಎಲ್ಲಾ ದಿಕ್ಕಲ್ಲೂ ಕೂಡ ಪಂಚಭೂತಗಳು, ವಾಸ್ತು ಅಂತಂದ್ರೆ ಅದು ಇರುವಂತ ಒಂದು ಪಂಚಭೂತಗಳು ಇರಬೇಕು. ಅದಕ್ಕೆ ಮನೆಯಲ್ಲಿ ನೀವು ಪಾಸಿಟಿವ್ ಎನರ್ಜಿ ಇಲ್ಲ ಅಂತಂದ್ರೆ ನೀವೇನ್ ಮಾಡ್ಬೇಕು, ಪಂಚಭೂತಗಳಂದ್ರೆ ಅಗ್ನಿ ತತ್ವ. ಅಗ್ನಿ ಅಂದ್ರೆ ನೀವು ಮನೇಲಿ ಅಡುಗೆ ಮನೇಲಿ ಮಾಡ್ತಾ ಇರ್ತೀರ, ಅಗ್ನಿ ತತ್ವ ಉರಿಸ್ತಾನೆ ಇರ್ತೀರ, ತುಂಬಾ ಒಳ್ಳೇದು. ಜೊತೆಗೆ ಇನ್ನೊಂದಂತ ವಾಯು, ಕಿಟಕಿ ಬಾಗಿಲುಗಳನ್ನ ತೆಗೀರಿ. ಫುಲ್ ಯಾವಾಗ್ಲೂ ತೆಗ್ದಿರೋಂಥದ್ದಲ್ಲ, ಬೆಳಗ್ಗೆ ಆರೂವರೆ ಅಂತ ಸಮಯದಲ್ಲಿ ನೀವೇನು ಕಿಟಕಿ ಬಾಗಿಲನ್ನ ತೆಗೀರಿ, ಸೂರ್ಯನ ಒಂದು ಬೆಳಕು ಬೀಳ್ಬೇಕು. ಅವಾಗ ಎಷ್ಟೊಂದು ರೀತಿಯಾದಂಥ ಪಾಸಿಟಿವ್ ಎನರ್ಜಿ ಒಳಗಡೆ ಬರುತ್ತೆ. ಆಮೇಲೆ ನೀವು ಮುಚ್ಚಿ, ತೊಂದರೆ ಇಲ್ಲ. ಏಳು ಗಂಟೆ ಎಂಟು ಗಂಟೆ ಆದ್ಮೇಲೆ ನೀವು ಅದನ್ನು ಮುಚ್ಚಿ. ಪಂಚ ಅಗ್ನಿ, ವಾಯು ಮತ್ತೆ ಆಕಾಶ ತತ್ವ, ಅದು ಗಾಳಿ ಬರ್ತಾ ಇರುತ್ತೆ. ಸೊ ಮನೆಯಲ್ಲಿ ಅದು ಇದು ಗಲೀಜು ಎಲ್ಲ ಇಡಕ್ ಹೋಗ್ಬೇಡಿ.
ಸ್ವಂತ ಮನೆ ಆಗ್ಲಿ ಅಥವಾ ಬಾಡಿಗೆ ಕೊಡೋ ಮನೆ, ನಿಮ್ಗೆ ಅದು ಇದು ಎಷ್ಟೊಂದು ನಾವು ಬಾಡಿಗೆ ಮನೆಗೆ ನೋಡಕ್ ಹೋಗ್ತಾರೆ ಜನ, ಅಲ್ಲೊಂದು ಏನೇನೋ ರಟ್ಟು ರಟ್ಟನ್ ಪೀಸ್ಗಳು ಮತ್ತೆ ಗಲೀಜಾಗಿರೋಂಥದ್ದು ಸ್ಟೋರ್ ರೂಮಲ್ಲಿ ಇರೋದೆಲ್ಲ ತಂದು ಅಲ್ಲಿ ಹಾಕ್ಬಿಟ್ಟಿರ್ತಾರೆ, ಆಡ್ಬಿಟ್ಟಿರ್ತಾರೆ. ಅವಾಗ ಯಾವುದು ಕೂಡ ಇಷ್ಟ ಆಗಲ್ಲ, ಅವಾಗ ವಾಪಸ್ ಹೊಟ್ಟೋಗ್ಬಿಡ್ತಾರೆ ಬಹಳಷ್ಟು ಮನೆಗಳಲ್ಲಿ. ಯಾಕಂದ್ರೆ ನಾವೊಬ್ರು ನೋಡಕ್ ಬರ್ತಾ ಇದ್ದಾರೆ ಅಂತಂದ್ರೆ ಚೆನ್ನಾಗಿರ್ಬೇಕು. ಇವಾಗ ಒಂದು ಹೆಣ್ಣು ನೋಡಕ್ ಹೋಗ್ತೀರಾ, ಆ ಹೆಣ್ಣು ಅಟ್ಲೀಸ್ಟ್ ತಲೆ ತಲೆ ಬಾಚ್ಕೊಳ್ದೇ ಇದ್ರೆ ಸಾಕು, ಈ ಹೆಣ್ಣಲ್ಲಿ ಏನೋ ಡಿಫೆಕ್ಟ್ ಇದೆ ಅಂತ ತಿಳ್ಕೊಂಡು ನೀವು ಆ ಹೆಣ್ಣನ್ನ ಮದುವೆ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ. ನೀಟಾಗಿ ಶಿಸ್ತಾಗಿ ಆ ತಲೆ ಬಾಚ್ಕೊಂಡು ಕುಂಕುಮ ಇಟ್ಕೊಂಡು ಹೋಯ್ತು ಅಂತಂದ್ರೆ, ಅದೇ ಕೂದಲೆಲ್ಲ ಕೆದರ್ಕೊಂಡು ಏನೇ ಎಷ್ಟೇ ಚೆನ್ನಾಗಿ ಮಾತಾಡಿದ್ರು ಕೂಡ ಓ ಇಲ್ಲ ಏನೋ ಒಂದು ದೋಷ ಇದೆ ಅಂತ ನೀವೇನ್ ಮಾಡ್ತೀರಾ, ಹೆಣ್ಣು ನೋಡಕ್ ಹೋಗಲ್ಲ. ಪ್ರತಿಯೊಂದನ್ನು ಕೂಡ ಅದೇ ತರ ಕನ್ಸಿಡರ್ ಮಾಡ್ಬೇಕು. ನಿಮ್ಮ ಮನೆ ನೀಟಾಗಿರ್ಬೇಕು. ಮನೆ ನೋಡ್ತಿದಂಗೆ ಆ ವ್ಯಕ್ತಿಗಳ ಗುಣ ಹೇಗಿರುತ್ತೆ ಅಂತ ನಮ್ಗೆ ಗೊತ್ತಾಗ್ಬಿಡುತ್ತೆ. ಅದೇ ಮನೆ ಹೇಗಿರುತ್ತೆ ಆ ವ್ಯಕ್ತಿಗಳ ಗುಣ ಗೊತ್ತಾಗ್ಬಿಡುತ್ತೆ. ಅದಕ್ಕೋಸ್ಕರ ಗುರುಗಳೇ ನೀವೆಲ್ಲ ಕರೆಕ್ಟಾಗಿ ಹೇಳ್ತಿರಲ್ಲ, ನಾವು ಹೇಳೋದಕ್ಕಿಂತ ಮುಂಚೆ ನೀವು ಹೇಳ್ಬಿಡ್ತೀರ, ಅದು ಹೆಂಗೆ ಅಂತಂದ್ರೆ ಆ ಮನೆ ನೋಡ್ತಿದ್ದಂಗೆ ಗೊತ್ತಾಗ್ಬಿಡುತ್ತೆ. ಒಂದು ಪಾಸಿಟಿವ್ ಎನರ್ಜಿ, ನೆಗೆಟಿವ್ ಎನರ್ಜಿ, ಮನೇಲಿ ಹೆಂಗೆಂಗೋ ಇಟ್ಟಿರ್ತಾರೆ. ಇವ್ರು ಹಾಕಿರೋ ಶರ್ಟು ಎಲ್ಲ ಮೂಲೆ ಬಿಸಾಕಿದ್ರೆ ಸಿಂಪಲ್ ಆಗಿ ಗೊತ್ತಾಗ್ಬಿಡುತ್ತೆ, ಓ ಕೇರ್ಲೆಸ್ನೆಸ್ ಇದೆ ಈ ಮನೆಯಲ್ಲಿ ಅಂತ. ಆ ಮತ್ತೆ ಇನ್ನೊಂದೇನಂತಂದ್ರೆ ಎಲ್ಲೋ ತೆಗೆದ ಒಂದು ಫೋಟೋ, ಆ ಫೋಟೋ ಏನೋ ಒಂದು ಕ್ಯಾಲೆಂಡರ್ ಕ್ಯಾಲೆಂಡರ್ ಎಲ್ಲ ಹರಿದೋಗ್ಬಿಟ್ಟಿರುತ್ತೆ. ಓ ಅಂದ್ರೆ ಇದು ಯಾವ ಒಂದು ಟೈಮ್ಗೆ ಸರಿಯಾಗಿ ಬೆಲೆ ಕೊಡ್ತಾ ಇರಲ್ಲ ಅಂತ ಗೊತ್ತಾಗ್ಬಿಡುತ್ತೆ. ಈ ರೀತಿ ಅನೇಕ ವಿಚಾರಗಳು ಯಾವ ಮನೇಲಿ ಎಲ್ಲ ಶಿಸ್ತಾಗಿ ನೀಟಾಗಿ, ಇನ್ನೂ ಎಷ್ಟೊಂದು ಮನೇಲಿ ಧೂಳು ಸಿಕ್ಕಾಬಿಟ್ಟೆ ಧೂಳಿರುತ್ತೆ. ಆ ಧೂಳಿತ್ತು ಅಂತಂದ್ರೆ ಗೊತ್ತಾಗ್ಬಿಡುತ್ತೆ ಮನೇಲಿ ಫೈನಾನ್ಷಿಯಲ್ ಪ್ರಾಬ್ಲಮ್ ಅಂತ. ಅದೇ ರೀತಿ ಅನೇಕ ರೀತಿಯಾದಂಥ ವಿಷಯಗಳನ್ನ ನಾವು ಹಾಗೆ ಸುಲಭವಾಗಿ ತಿಳ್ಕೊಬಿಡ್ಬೋದು. ಅದಕ್ಕೋಸ್ಕರ ನಿಮ್ಗೆ ಏನ್ ಮಾಡ್ಬೇಕು ಅಂತ, ಮನೆಯನ್ನ ನೀವು ಎಷ್ಟು ಶಿಸ್ತಾಗಿ ಚೆನ್ನಾಗಿ ಇಟ್ಕೋತಿರೋ ಅಷ್ಟು ನಿಮ್ಗೆ ಒಳ್ಳೇದಾಗುತ್ತೆ, ಮತ್ತೆ ನೆಗೆಟಿವ್ ಎನರ್ಜೀಸು ದೂರ ಆಗುತ್ತೆ. ಅದಕ್ಕೋಸ್ಕರ ಮನೆಯನ್ನ ಚೆನ್ನಾಗಿ ಇಟ್ಕೊಳ್ಳಿ, ಮತ್ತೆ ಬಾಡಿಗೆ ಬರುವಂತ ಒಂದು ಮನೆಯನ್ನು ಕೂಡ ಚೆನ್ನಾಗಿ ಇಟ್ಕೊಳ್ಳಿ, ನೀಟಾಗಿ ಸುಣ್ಣ ಬಣ್ಣ ಬಳಸಿ, ತುಂಬಾ ಅನುಕೂಲ ಆಗುತ್ತೆ. ಇನ್ನು ಬಹಳಷ್ಟು ಮನೆಯಲ್ಲಿ ಅಂತ most negative place in the home ಅಂತಂದ್ರೆ ಯಾವುದು ಅಂತಂದ್ರೆ ಚಪ್ಪಲಿ ಗೂಡು. ಆ ಚಪ್ಪಲಿ ಗೂಡು ಸದ್ದ ಆದಷ್ಟು ಆಚೆ ಇದ್ರೆ ಒಳ್ಳೇದು, ಇಲ್ಲ ಅಂತ ಒಂದು ಮೂಲೆಯಲ್ಲಿ ಇರ್ಬೇಕು. ಬಹಳಷ್ಟು ಜನ ಏನ್ ಮಾಡ್ತಾರೆ, ಚಪ್ಪಲಿ ತಗೊಂಡೋಗಿ ರೂಮಲ್ಲೇ ಬೆಡ್ರೂಮಲ್ಲೇ, ಈಗಿನ ಕಾಲದ ಮಕ್ಕಳು ಏನ್ ಮಾಡ್ತಾರೆ ಅಂತಂದ್ರೆ ಆ ಚಪ್ಪಲಿ ಇದು ಶೂವನ್ನೆಲ್ಲ ತಗೊಂಡು ಬೆಡ್ರೂಮ್ಗೆ ಬೆಡ್ರೂಮ್ಗೆ ತಗೊಂಡೋಗಿ ಆ ಮಂಚದ ಕೆಳಗಡೆ ಇಟ್ಬಿಡ್ತಾರೆ. ಅಲ್ಲಿ ಎಷ್ಟು ಅಂತಂದ್ರೆ ಅಲ್ಲಿಂದನೇ ಆರೋಗ್ಯದ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ಯಾವಾಗ ನೀವು, ಯಾಕಂದ್ರೆ ನಾವು ಮಲಗುವಂತ ಮಂಚ ಎಷ್ಟು ಶ್ರೇಷ್ಠವಾಗಿರ್ಬೇಕು ಅಂತಂದ್ರೆ ಅಷ್ಟು ಕ್ಲೀನ್ ಆಗಿರ್ಬೇಕು. ಆ ಮಂಚದ ಕೆಳಗಡೆ ಇನ್ನೊಂದು ಏನ್ ಮಾಡ್ತಾರೆ, ಮಂಚ ಇರುತ್ತೆ, ಈ ಬೇಡದ ಕಸ ಪಸ ಎಲ್ಲ ಏನ್ ಮಾಡ್ಬಿಡ್ತಾರೆ ಮಂಚದ ಕೆಳಗಡೆ ಸೇರ್ಬಿಡುತ್ತೆ. ಅದೇನ್ ಮಾಡುತ್ತೆ, ನೆಗೆಟಿವ್ ಎಲ್ಲ ಹೀರಿ ಒಳ್ಳೆ ನಿದ್ದೆ ಬರಲ್ಲ. ಎಷ್ಟೊಂದ್ ಜನ ಕನ್ಸು ಸರಿಯಾಗಿ ಬ ಕನ್ಸು ಕೆಟ್ಟ ಕೆಟ್ಟ ಕನ್ಸು ಬರುತ್ತೆ. ಏನಕ್ಕೆ ಕೆಟ್ಟ ಕೆಟ್ಟ ಕನ್ಸು ಬರುತ್ತೆ ಅಂತ, ನಿಮ್ ಮಂಚದ ಕೆಳಗಡೆ ದರಿದ್ರವಾಗಿರೋದು ಏನೇನೋ ಹಳೆಯ ಬಟ್ಟೆಗಳು, ಹೊರದೋಗಿರೋದು, ಪಾತ್ರೆಗಳು ಕಿತ್ತೋಗಿರೋದು, ಚಪ್ಪಲಿಗಳು ಎಲ್ಲ ಏನ್ ಮಾಡ್ತೀರಾ ಆ ಮಂಚದ ಕೆಳಗಡೆ ಇಟ್ಬಿಡ್ತೀರಾ. ಅವಾಗ ಏನಾಗುತ್ತೆ, ಗಂಡ ಹೆಂಡತಿಗೆ ಜಗಳ ಬರುತ್ತೆ, ಮತ್ತೆ ಮಕ್ಳು ಮಕ್ಳುಗಳಿಗೆ ಮನಸ್ತಾಪಗಳು ಬರುತ್ತೆ. ಅದಕ್ಕೋಸ್ಕರ ಮಂಚದ ಕೆಳಗಡೆ ಆದಷ್ಟು ಕ್ಲೀನ್ ಆಗಿರ್ಬೇಕು, ಏನಾದ್ರು ವಸ್ತುಗಳಿಟ್ಟರೆ ನೀಟಾಗಿರ್ಬೇಕು, ಅವಾಗ ನಿಮ್ಗೇನು ತೊಂದರೆ ಆಗಲ್ಲ. ಇನ್ನೊಂದೇನಂತಂದ್ರೆ ಮಂಚದ ಕೆಳಗಡೆ ನೀವು ಯಾವುದೇ ಕಾರಣಕ್ಕೂ ಕಬ್ಬಿಣದ ವಸ್ತುಗಳನ್ನ ಇಡೋದಕ್ಕೆ ಹೋಗ್ಬೇಡಿ. ಇಟ್ಟರೆ ನಿಮ್ಗೆ ನಿದ್ದೆ ಬರಲ್ಲ, ಹಿಂಸೆ. ನೀವು ಏನಾದ್ರು ಇಡ್ಬೇಕಲ್ವಾ, ಏನಾದ್ರು ಇಡ್ಬೇಕು, ಪ್ಲಾಸ್ಟಿಕ್ ಅಲ್ಲಿ ಇಡಿ, ತೊಂದರೆ ಆಗಲ್ಲ. ಅದನ್ನ ಬಿಟ್ಟು ಮತ್ತೆ ಹರಿದೋಗಿರೋಂಥ ಬಟ್ಟೆನ ಯಾವುದೇ ಕಾರಣಕ್ಕೂ ಮನೇಲಿ ಇಡೋಕ್ ಹೋಗ್ಬೇಡಿ. ನೀವು ಆದ್ರೆ ಹೊಲಸಿಟ್ಕೊಳ್ಳಿ, ಇಲ್ವಾ ಅದನ್ನ ಎಸ್ತ್ಬಿಡಿ. ಈಗ ತುಂಬಾ ಕಡಿಮೆಗೆ ಒಳ್ಳೊಳ್ಳೆ ಬಟ್ಟೆಗಳು ಸಿಗ್ತವೆ. ಅದಕ್ಕೋಸ್ಕರ ಹರಿದೋಗಿರೋಂಥದ್ದು ಯಾವುದೇ ಕಾರಣಕ್ಕೂ ಯೂಸ್ ಮಾಡಕ್ ಹೋಗ್ಬೇಡಿ. ನಿಮ್ಮ ಶರೀರದ ವಾಸ್ತುವೇ ತೊಂದರೆ ಆಗುತ್ತೆ. ಪ್ರತಿಯೊಂದಕ್ಕೂ ಒಂದು ವಾಸ್ತು ಅನ್ನೋ ಇರುತ್ತೆ, ಆ ವಾಸ್ತು ಚೆನ್ನಾಗಿರ್ಬೇಕು. ಅದಕ್ಕೋಸ್ಕರ ನೀವು ಅದನ್ನ ಮಾಡಬೇಕು. ನೀವೇನ್ ಮಾಡ್ಬೇಕು ಅಂತಂದ್ರೆ ಮಂಚದ ಕೆಳಗಡೆ ಆದಷ್ಟು ನೀವೇನ್ ಮಾಡ್ಬೇಕು ಅಂತಂದ್ರೆ ಹ್ಮ್ ನೀವು ನೆಗೆಟಿವ್ ಆಗಿರುವಂತ ವಸ್ತುಗಳು, ಇನ್ನ ಕೆಲವೊಂದು ಸೌದೆ ಸೀಳು ಅದು ಇದು ಬೇಡದಿರೋಂಥ ಕಬ್ಬಿಣದ್ದು, ಮತ್ತೆ ಮಾರ್ ಮನೇಲಿ ಏನಾದ್ರು ಈ ಕಬ್ಬಿಣದ ಐಟಮ್ ಇತ್ತ ತುಕ್ಕಿಡಿಯೋದಕ್ಕೆ ಬಿಡಕ್ ಹೋಗ್ಬಿಡಿ, ಮಾರ್ಬಿಡಿ. ಇಲ್ಲ ಅದಕ್ಕೆ ಬಣ್ಣ ಒಡೆದು ನೀಟಾಗಿ ಇಟ್ಕೊಳ್ಳಿ. ಯಾವಾಗ ತುಕ್ಕಿಡಿಯೋದು ಆಯ್ತು ಅಂತ ನೆಗೆಟಿವ್ ಎನರ್ಜಿ ಕ್ರಿಯೇಟ್ ಮಾಡ್ತಾ ಇರುತ್ತೆ. ಒಂದು ಹೆಂಗೆ ಅಂತಂದ್ರೆ ಕಣ್ಣು ಕಾಣಲ್ಲ ನೆಗೆಟಿವ್ ಎನರ್ಜೀಸ್. ಯಾಕಂದ್ರೆ ಸುಲಭವಾಗಿ ಇವಾಗ ನೀವು ಜ್ವರ ಅಂತ ಹೋಗ್ತೀರಾ, ಆದ್ರೆ ವೈರಲ್ ಇನ್ಫೆಕ್ಷನ್ ಅಂತ ಹೇಳ್ತಾರೆ. ಆದ್ರೆ ವೈರಲ್ ಇನ್ಫೆಕ್ಷನ್ ಯಾರೋ ನೋಡ್ತಾರೆ ಡಾಕ್ಟ್ರು, ಬಟ್ ಗೊತ್ತಾಗುತ್ತೆ, ಸಿಂಪ್ಟಮ್ಸೇ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನೆಗೆಟಿವ್ ಎನರ್ಜಿನ ಆದಷ್ಟು ಮನೇಲಿ ಅವಾಯ್ಡ್ ಮಾಡೋದ್ರಿಂದ ನಿಮ್ಮ ಮನೆ ಮತ್ತೆ ಮನಸ್ಸು ಚೆನ್ನಾಗಿರುತ್ತೆ. ನಿಮ್ಮ ಮನೆ ಹೇಗಿರುತ್ತೆ, ನಿಮ್ಮ ಮನಸ್ಸು ಅದೇ ರೀತಿ ಇರುತ್ತೆ. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು ಅಂತಂದ್ರೆ ಮನೆಯಲ್ಲಿ ಮಂಚದ ಕೆಳಗಡೆ ಚೆನ್ನಾಗಿ ಇಡಬೇಕು. ಮತ್ತೆ ಇನ್ನೊಂದೇನಂತಂದ್ರೆ ಅನೇಕ ರೀತಿಯಾದಂತಹ ಒಂದು ಸಮಸ್ಯೆಗಳಿಗೆ ಕಾರಣ ಏನು ಅಂತಂದ್ರೆ ಜೇಡರ ಬಲೆ. ಆ ಜೇಡರ ಬಲೆನ ಫಸ್ಟ್ ಕಿತ್ತಾಕಿ, ಜೇಡ ಎಲ್ಲೆಲ್ಲೋ ಕಟ್ಕೊಂಡಿರುತ್ತೆ. ಮತ್ತೆ ಒಡೆದೋಗಿರುವಂತ ಒಂದು ಗಾಜು ಪೀಸನ್ನ ಯಾವುದೇ ಕಾರಣಕ್ಕೂ ನೀವು ಮನೆಯಲ್ಲಿ ಇಡಕ್ ಹೋಗ್ಬೇಡಿ. ಒಡೆದೋಗಿರುವಂತದ್ದು ಫಸ್ಟ್ ನೀವು ಇದಾಕಿ. ಮುಂದಂತಂದ್ರೆ ನಮ್ಗೆ ಒಳ್ಳೆ ಪಾಸಿಟಿವ್ ಮನೆಯಲ್ಲಿ ಬರಬೇಕು ಅಂತಂದ್ರೆ ಒಳ್ಳೆ ಉತ್ತಮ ಒಂದು ಚೆನ್ನಾಗಿರೋ ಫೋಟೋ ಇರಬೇಕು. ಕೆಲವ್ರು ಏನ್ ಮಾಡ್ತಾರೆ, ಕಡಿಮೆಗೆ ಸಿಗುತ್ತೆ ಅಂದ್ಬಿಟ್ಟು ದೇವ್ರ ಫೋಟೋ ಇಟ್ಟಿರ್ತಾರೆ, ತುಂಬಾ ಅದು ಎಲ್ಲ ಕಿತ್ತೋಗಿರುತ್ತೆ, ಅವು ಇದಾಗ್ಬಿಟ್ಟಿರುತ್ತೆ. ಚೆನ್ನಾಗಿ ಅದು ಕಟ್ಟ ಹಾಕಿರ್ಬೇಕು. ಹೆಂಗಿರ್ಬೇಕು ಅಂತಂದ್ರೆ ಬೆಳ್ಳಿ ಕಟ್ಟು ಅಂತ ಇದ್ದಂಗಿರ್ಬೇಕು. ಹಿಂದಿನ ಕಾಲದ ರಾಜ ಮಹಾರಾಜರು ಏನ್ ಮಾಡ್ತಿದ್ರು ಅಂತಂದ್ರೆ ಫೋಟೋ ಚೆನ್ನಾಗಿರ್ಬೇಕು ಅಂತಂದ್ರೆ ಬೆಳ್ಳಿ ಕಟ್ಟಾಕೋರಂತೆ. ಬೆಳ್ಳಿ ಕಟ್ಟಾಕಿ ಅದನ್ನ ಇಡ್ಸೋರು. ಅವಾಗ ಅದು ಫೋಟೋಗಳು ತುಂಬಾ ಚೆನ್ನಾಗುತ್ತೆ. ಆದಷ್ಟು ಬೆಳ್ಳಿಲಿ ಆ ವಿಗ್ರಹಗಳಿತ್ತು ಅಥವಾ ಫೋಟೋ ಬೆಳ್ಳಿ ಕಟ್ಟಿತ್ತು ಅಂತ ತುಂಬಾ ಅನುಕೂಲಕರ, ಚೆನ್ನಾಗಾಗುತ್ತೆ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನಮಸ್ಕಾರ.